ಸೋಲಿನ ಶಾಕ್ನಿಂದ ಇನ್ನೂ ಹೊರಬಂದಿಲ್ವಾ DK Shivakumar? 1.5 ವರ್ಷಗಳ ಕಳೆದರೂ ನೋವು ಮರೆಯದ ಡಿಸಿಎಂ. ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಜೊತೆ ಡಿಸಿಎಂ DK Shivakumar ಸಭೆ ಮಾಡಿದರು. ಲೋಕಸಭೆ ಚುನಾವಣೆಯಲ್ಲಿ ನನ್ನ ತಮ್ಮನನ್ನ ಸೋಲಿಸಿದ್ರಿ ನೀವು, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಲಕ್ಷದಲ್ಲಿ ಸೋಲಿಸಿದ್ರಿ. ಆಗ ನೀವು ಕೊಟ್ಟ ಮಾತು ಉಳಿಸಿಕೊಳ್ಳಿಲ್ಲ. ಆಗ ಸುಮ್ಮನೆ ಯಾಕೆ ನಿಮಗೆಲ್ಲ ಸಹಾಯ ಮಾಡಬೇಕು ಅಂತ ಅನಿಸ್ತು. ಆದರೆ ಕಳೆದ ಚುನಾವಣೆ ವೇಳೆ ಸಮಸ್ಯೆ ಬಗೆಹರಿಸುವಂತಹ ಭರವಸೆ ನೀಡಿದ್ವಿ. ಹೀಗಾಗಿ ಅಪಾರ್ಟ್ಮೆಂಟ್ ವಿಧೇಯಕದ ಬಗ್ಗೆ ಚರ್ಚೆಗೆ ಕರೆದಿದ್ದೇವೆ. ಎಲ್ಲವನ್ನ ಸಮಗ್ರವಾಗಿ ಚರ್ಚೆ ಮಾಡಿ ವಿಧೇಯಕ ಮಂಡನೆ ಮಾಡಬೇಕಾಗಿದೆ. ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಜೊತೆ ಚರ್ಚೆ ವೇಳೆ ಡಿಕೆಶಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ನೇರವಾಗಿ ಮತದಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ, ತಮ್ಮನ್ನು ಸೋಲಿಸಿದ್ ನೀವೇ ಅಂತೇಳಿ.
ಎಲೆಕ್ಷನ್ಸ್ ನಾನು ಒಂದು 100 ಅಪಾರ್ಟ್ಮೆಂಟ್ ಬಂದಿದೆ. I think 100 apartments I also visited at the elections. I begged all of you, you please support me ಅಂತೇಳಿ. ಕಾವೇರಿ ನೀರು ಭಾಳ ಬರಗಾಲ ಇತ್ತು. 15,700 ಬೋರ್ವೆಲ್ ಇದೆ, ಅಫಿಷಿಯಲಿ ಡಿಕ್ಲೇರ್ಡ್ ಬೋರ್ವೆಲ್ಸು. ಅದರಲ್ಲಿ 6,000 ಬೋರ್ವೆಲ್ ಡ್ರೈ ಆಗೋಗ್ಬಿಟ್ಟಿತ್ತು, ನೀರೇ ಇರಲಿಲ್ಲ, ಕೆರೆಗಳೆಲ್ಲ ನೀರೇ ಇತ್ತು. ಸೌತಲ್ಲಂತೂ ಭಾಳ ದೊಡ್ಡ ಪ್ರಾಬ್ಲಮ್ ಇತ್ತು. ಕಾವೇರಿ ಫಿಫ್ತ್ ಸ್ಟೇಜು ಕನೆಕ್ಷನ್ ಇರಲಿಲ್ಲ. ಆದರೂ ಒದಗಿಸ್ಕೊಟ್ಬಿಟ್ಟು ನೀರೆಲ್ಲ ಕೊಡಿಸ್ದೆ, ಭಾಳ ಕಷ್ಟ. ಕೊನೆಗೆ ಎಲೆಕ್ಷನ್ ಬಂತು, ಡಬ್ಬ ನೋಡಿ.
ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಜೊತೆ ಚರ್ಚೆ ವೇಳೆ ಡಿಕೆಶಿ ಗರಂ ಆಗ್ಬಿಟ್ರು. ನಾನು ಯಾರು ಅಂತ ಕೆಲವರಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ನಮ್ಮ ಸರ್ಕಾರ ಏನು ಮಾಡಿದೆ ಅಂತ ಒಬ್ಬ ಪ್ರಶ್ನೆ ಮಾಡಿದ್ದಾನೆ. ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಿಲ್ಲ ಅಂತ ಪತ್ರ ಬರೆದಿದ್ದಾನೆ. ನಾವು ಪ್ರಮುಖ ವೋಟ್ ಬ್ಯಾಂಕ್ ಆಗಿದ್ದೇವೆ ಅಂತ ಹೇಳ್ತಾನೆ. ದೇಶದ ಪ್ರಧಾನಿಗೆ ಹೆದರಲಿಲ್ಲ, ಗೃಹ ಮಂತ್ರಿಗೆ ಹೆದರಲಿಲ್ಲ, ನಾನು ಜೈಲಿಗೆ ಹೋಗಿ ಬಂದೆ, ಯಾರಿಗೂ ಕೇರ್ ಮಾಡಲ್ಲ ಅಂತ ಗರಂ ಆಗ್ಬಿಟ್ರು.
ನೀವೆಲ್ಲ ಆಟ ಆಡ್ಸೋಕ್ಕಾಗಲ್ಲ. I am telling you. ಪಾಪ ನಾನು ನಿಮ್ಮನ್ನೆಲ್ಲ ಎಲ್ಲರನ್ನೂ ದೃಷ್ಟಿ ಮಾಡ್ತಾ ಇಲ್ಲ. ಈ ಹ್ಯಾರೋಗೆನ್ಸ್ ಇದೆಯಲ್ಲ, ನಿಮ್ಗಿನ್ನ ಜಾಸ್ತಿ ನಮಗೆ ಪವರ್ ತಲೆಯಲ್ಲಿದೆ. But still we are in the ground. ಅದಕ್ಕೆ ನಿಮ್ಮ ಧ್ವನಿ ನಮ್ಮ ಧ್ವನಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿಗೆ ಕರೆದಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಜನ ನೀವೆಲ್ಲ ಬಂದಿದ್ದೀರಿ. I am so happy, very glad. I welcome you, I welcome your session, will work. But ಇದನ್ನೆಲ್ಲ ನಾನು ಹೇಳಲೇಬೇಕಲ್ಲ ನಿಮಗೆ? ಯಾರೋ ತಪ್ಪು ಮಾಡ್ತಾರೆ ಅಂತ ಅದನ್ನೆಲ್ಲ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾನು ಅಪಾರ್ಟ್ಮೆಂಟ್ ಕಟ್ಟಿರೋ, ನಾನು ಒಂದಲ್ಲ ಎರಡಲ್ಲ, ನಾನು ಸಾವಿರಾರು ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ, ಸಾವಿರಾರು ಅಪಾರ್ಟ್ಮೆಂಟ್ಗೆ ಜಾಗಗಳು ಕೊಟ್ಟಿದ್ದೀನಿ. I am resident of bank.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ, ತಮ್ಮ ಸಹೋದರನ ಸೋಲಿನ ನೋವು ಇನ್ನೂ DK Shivakumar ಅವರಿಗೆ ಕಾಡ್ತಾ ಇದೆ ಅಂತ ಅನ್ಸುತ್ತೆ ಅವರ ಭಾಷಣ ಕೇಳ್ತಿದ್ರೆ. ಅದರ ಜೊತೆಗೆ ಮತದಾರರಿಗೆ ಇಲ್ಲಿ ಯಾವ ರೀತಿ ಗರಂ ಆಗಿ ಮಾತಾಡಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಪರ ವಿರೋಧ ಯಾವ ರೀತಿ ಚರ್ಚೆ ಆಗ್ತಾ ಇರ್ಬೋದು ಅಂತ ಇದು.
ಪ್ರಭು, ಮುಖ್ಯವಾಗಿ ಕಳೆದ 2024ರ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಅಂತಂದ್ರೆ ಸ್ವಂತ ತಮ್ಮ ಡಿ ಕೆ ಸುರೇಶ್ ಅಭ್ಯರ್ಥಿ ಆಗಿರ್ತಾರೆ. ಹಿಂದೆ ಎರಡು ಮೂರು ಬಾರಿ, ಮೂರು ಬಾರಿ ಸಂಸದರಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ. ಆದರೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ CN Manjunath ಅವರು ಈ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆಯನ್ನು ಮಾಡ್ತಾರೆ. ಅವರ ಸ್ಪರ್ಧೆಯಿಂದ ಡಿ ಕೆ ಸುರೇಶ್ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸ್ತಾರೆ. 2,69,000 ಮತಗಳ ಅಂತರದಿಂದ ಸೋಲನ್ನ ಅನುಭವಿಸ್ತಾರೆ. ಇದೆಲ್ಲ ಒಂದು ರೀತಿಯಲ್ಲಿ ಸಹಜವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಅದರಲ್ಲೂ ಕೂಡ ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ ಹಾಗೇನೆ DCM ಸ್ವತಃ ತಮ್ಮನ್ನ ಗೆಲ್ಸ್ಕೊಳ್ಳಿಕ್ಕೆ ಆಗಲಿಲ್ಲ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಪಕ್ಷದ ಒಳಗೂ ಕೂಡ ಆಗಿತ್ತು. ಹಾಗೇನೆ ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ನಾಯಕರು ಕೂಡ ಸಾಕಷ್ಟು ಸದ್ದುಗಳನ್ನ ಮಾಡಿತ್ತು. ಎಲ್ಲೊಂದು ರೀತಿಯಲ್ಲಿ ಆ ತರದ ಬೆಳವಣಿಗೆಗಳಿಂದ DK Shivakumar ಅವರು ಇನ್ನೂ ಕೂಡ ಹೊರಬಂದಿಲ್ಲ ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಇವತ್ತು ನಡೆದಂತಹ ಒಂದು ವಿಧಾನಸಭೆಯ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಇವತ್ತೊಂದು Karnataka apartment owners and amendment ಏನಿದೆ ಬಿಲ್ 2025ರ ಬಗ್ಗೆ ಚರ್ಚೆಗಳನ್ನು ಮಾಡಲಿಕ್ಕೆ ಇಲ್ಲಿನ ಬೆಂಗಳೂರಿನಲ್ಲಿರುವಂತಹ ಸಾವಿರಾರು ಅಪಾರ್ಟ್ಮೆಂಟ್ ಮಾಲೀಕರ ಜೊತೆ ಸಂವಾದವನ್ನು ಮಾಡುವಂಥದ್ದು, ಹಾಗೇನೆ ಆ ಒಂದು ಬಿಲ್ಲನ್ನ ಅನುಷ್ಠಾನ ತರುವಂಥ ಸಂದರ್ಭದಲ್ಲಿ ಆ ಬಿಲ್ನಲ್ಲಿ ಇರುವಂತಹ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಮಾಡ್ಕೊಳ್ಳುವಂಥದ್ದು, ಅಂಶಗಳನ್ನ ಸೇರ್ಪಡೆ ಹಾಗೂ ತೆಗೆದುಹಾಕೋದ್ರ ಬಗ್ಗೆ ಏನು ಅಪಾರ್ಟ್ಮೆಂಟ್ ಓನರ್ಸ್ಗಳ ಅಭಿಪ್ರಾಯನ ಸಂಗ್ರಹ ಮಾಡಲಿಕ್ಕೆ ಮುಂದಾಗಿದ್ರು. ಅಂತಹ ಸಂದರ್ಭದಲ್ಲಿ ನೀವು ನನ್ನ ತಮ್ಮನನ್ನ ಸೋಲಿಸಿದ್ರಿ, ಆದ್ರೂ ಪರವಾಗಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತಂದ್ರೆ, ನಗರ ಪ್ರದೇಶಗಳಲ್ಲಿ ಕಾಂಗ್ರೆಸ್ಸಿನ ಓಟ್ಗಳೇ ಒಂದು ರೀತಿಯಲ್ಲಿ ಬಿಜೆಪಿ ಕನ್ವರ್ಟ್ ಆಗಿತ್ತು. ಉದಾಹರಣೆಯಾಗಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ, ಹಾಗೇನೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ, ಆ ಒಂದು ನಗರ ಪ್ರದೇಶಗಳಿರುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಸದರಿಗೆ ಹಿಂದೆ ಇದ್ದಂತಹ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರಿಗೆ ವೋಟ್ ಬಂದಿರಲಿಲ್ಲ.
Okay
ಈ ಒಂದು ಕಾರಣದಿಂದ ಸುರೇಶ್ ಸೋಲು ಅನುಭವಿಸಬೇಕಾಯ್ತು. ಆದ್ರೂ ಕೂಡ ಪರವಾಗಿಲ್ಲ, ನೀವು ನಮ್ಮ ಜೊತೆ ನಿಂತಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಿಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಬಂದಿದ್ದೇನೆ ನಾನು, ಹೀಗಾಗಿ ನಿಮ್ಮ ಅಭಿಪ್ರಾಯವನ್ನ ಸಂಗ್ರಹವನ್ನ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನ DK Shivakumar ಅವರು ಹೇಳ್ತಾರೆ. ಅದ್ರ ಜೊತೆಗೇನೆ ಕಾಂಗ್ರೆಸ್, ಅದರಲ್ಲೂ DK Shivakumar ಅವರಿಗೆ ಈ ಒಂದು ಅಮೆಂಡ್ಮೆಂಟ್ ಸಂಬಂಧಪಟ್ಟಾಗೆ ಒಬ್ಬ ಓನರ್ಸ್ ಅಂದ್ರೆ ಅಪಾರ್ಟ್ಮೆಂಟ್ ಓನರ್ ಕಿರಣ್ ಹೆಬ್ಬಾರ್ ಅನ್ನೋರು ಒಂದು ಪತ್ರವನ್ನು ಬರೆಸ್ತಾರೆ. ಆ ಪತ್ರವನ್ನ ಉಲ್ಲೇಖಿಸಿ ನೇರವಾಗಿ ತರಾಟೆಯನ್ನು ತೆಗೆದುಕೊಳ್ಳುವಂಥದ್ದು, ಗರಂ ಆಗುವಂತ ಪ್ರಕ್ರಿಯೆಯಲ್ಲಿ DK Shivakumar ಅವರು ಮಾಡುವಂತ ತೊಡಗಿದ್ರು ಅನ್ನೋಂತ ಹೇಳ್ಬೋದು. ಯಾಕೆಂದ್ರೆ ನೀವು ಈ ರೀತಿ ಒಂದು ಹೆದರಿಸುವಂಥದ್ದು, ಬ್ಲಾಕ್ ಮೇಲ್ ಮಾಡುವಂಥದ್ದು ಅಥವಾ ನನಗೆ ಒಂದು ರೀತಿಯಲ್ಲಿ ವಾರ್ನಿಂಗ್ ಮಾಡುವಂತಹ ಪ್ರವೃತ್ತಿಯನ್ನ ನೀವು ಮಾಡಬೇಡಿ. ಇದು ಯಾವ ಸರ್ಕಾರ ಇದೆ ಅನ್ನೋದು ತಮಗೂ ಕೂಡ ಗೊತ್ತಿದೆ. ನಾನು ಸ್ವತಃ ಪ್ರಧಾನಿಗಳನ್ನ ಹಾಗೇನೆ ಗೃಹ ಸಚಿವರನ್ನ ಎದುರಾಕೊಂಡು ಜೈಲಿಗೆ ಹೋಗಿ ಬಂದಂತಹ ವ್ಯಕ್ತಿ. ನನಗೆ ಈ ನಿಮ್ಮ ಈ ರೀತಿಯ ವರ್ತನೆಗಳು ನನ್ನ ಬಳಿ ಬೇಡ ಅನ್ನುವಂತಹ ಸ್ಪಷ್ಟವಾದಂತಹ ಸಂದೇಶವನ್ನು ಅಲ್ಲಿದ್ದಂತಹ ಕಿರಣ್ ಹೆಬ್ಬಾರ್ ಅನ್ನುವಂಥ ವ್ಯಕ್ತಿಗೆ ನೀಡ್ತಾರೆ. ಅಲ್ಲದೆ ನಿಮ್ಮ ಸಮಸ್ಯೆಗಳೇನಿದೆ ಅದನ್ನ ನೇರವಾಗಿ ಹೇಳಿ ಅದನ್ನ ಸರಿಪಡಿಸುವಂತ ಪ್ರಕ್ರಿಯೆಗಳು ಮಾಡ್ತೀವಿ.
okay
ನಾವೇನು ನಿಮ್ಮನ್ನ ಸಭೆಗೆ ಕರೀಲೇಬೇಕು, ಈ ಸಭೆಯನ್ನ ನಡೆಸಲೇಬೇಕು ಅನ್ನುವಂತಹ ಯಾವುದೇ ಕಾನೂನು ಕಟ್ಟಡಗಳಿಲ್ಲ. ಒಂದು ವೇಳೆ ಅಧಿಕಾರಿಗಳು ನಿಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗಲ್ಲ. ಹಾಗಾಗಿ ಅದೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ನಾವು ಸ್ವಯಂ ಪ್ರೇರಿತವಾಗಿ ನಿಮ್ಮ ಸಮಸ್ಯೆಗಳನ್ನ ಆಲಿಸ್ಲಿಕ್ಕೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಾದರೂ ನಮಗೆ ಶಕ್ತಿಯನ್ನು ಕೊಡಿ, ಮುಂದೆ ಬರುವಂತಹ GBA ಚುನಾವಣೆಗಳಲ್ಲಿ ತಾವು ನಮ್ಮ ಪರ ನಿಲ್ಲಬೇಕು ಅನ್ನುವಂತಹ ಮಾತುಗಳನ್ನ DK Shivakumar ಅವರು ಹೇಳ್ತಾರೆ.
okay
ಒಟ್ಟಾರೆ ಏನಂತಂದ್ರೆ DK Shivakumar ಅವರ ಆಡಿದ ಮಾತುಗಳೀಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರುವಂತದ್ದು. ಪ್ರಭು.
Thank you Ganesh ಮಾಹಿತಿಗಾಗಿ.